ನೀವು ನೋಡ್ತಿದ್ದೀರಾ Sagar Update channel. ಇವತ್ತಿನ ವಿಡಿಯೋದಲ್ಲಿ ಏನಪ್ಪಾ ಅಂತಂದ್ರೆ, ನಿಮ್ಮ ಮನೆ ಜಾಗ ಆಗಿರ್ಬೋದು ಅಥವಾ ನಿಮ್ಮ ಪ್ಲಾಟ್ ಜಾಗ ಆಗಿರ್ಬೋದು, ನಂತರ ನಿಮ್ಮ ಹೊಲ ಅಂದ್ರೆ ನಿಮ್ಮ ಜಮೀನ್ ಜಾಗನು ನೀವು ಅಳತೆ ಮಾಡ್ಬೇಕಾ, ಅದು ನಿಮ್ಮ ಮೊಬೈಲ್ ಮುಖಾಂತರನೇ ಯಾವುದೇ ಅಳತೆ ಮಾಪನ ಬಳಸ್ಕೊಳ್ದೆ ಮತ್ತೆ ಈಗ ಯಾವುದೇ ಚೈನ ಬಳಸ್ದೇನೆ ನಿಮ್ಮ ಮೊಬೈಲ್ ಮುಖಾಂತರನೇ ನಿಮ್ಮ ಮೊಬೈಲ್ನಲ್ಲಿ ಈಗ ಒಂದು ಆ್ಯಪ್ ಡೌನ್ಲೋಡ್ ಮಾಡಿಕೊಂಡು ಈಗ GPS ಮೂಲಕನೇ ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ನೀವು ಎಲ್ಲದ್ರ ಬಗ್ಗೆ ನೀವು ಅಂದರೆ ನಿಮ್ಮ ಹೊಲ ಆಗಿರ್ಬೋದು ಅಥವಾ ನಿಮ್ಮ ಸೈಟ್ ಆಗಿರ್ಬೋದು ಮತ್ತು ನಿಮ್ಮ ಜಾಗದ ಯಾವುದ್ರ ಬಗ್ಗೆ ಆದರೂ ನೀವು ಈಗ ತಿಳ್ಕೊಬೇಕು ಇನ್ಫಾರ್ಮೇಷನ್ ಅಂದರೆ ನಿಮ್ಮದು ಎಷ್ಟೈತೆ ಅಂತ ತಿಳ್ಕೊಬೇಕು ಅಂತಂದರೆ ನಿಮ್ಮ ಮೊಬೈಲ್ ಮುಖಾಂತರನೇ ತಿಳ್ಕೊಬೋದು. ಅದ್ರ ಬಗ್ಗೆ ನಿಮಗೆ ಸಂಪೂರ್ಣವಾದ ಮಾಹಿತಿನ ತಿಳಿಸ್ಕೊಡ್ತೀನಿ. ಹಂಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಬನ್ನಿ, ಪ್ಲೇಸ್ಟೋರ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ನಂತರ ಸರ್ಚ್ ಬಾರಲ್ಲಿ GPS space field dot area measurement ಅಂತ ಇಲ್ಲಿ ಕೆಳಗಡೆ ಕಾಣಿಸ್ತಿದೆಯಲ್ವ, ಈ ರೀತಿ ಟೈಪ್ ಮಾಡಿ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ನಂತರ ಇನ್ಸ್ಟಾಲ್ ಮಾಡ್ಕೊಳ್ಳಿ ಆ್ಯಪ್ನ. ವೇಟ್ ಮಾಡಿ, ಸ್ವಲ್ಪ ಇನ್ಸ್ಟಾಲ್ ಆಗ್ತಾ ಇದೆ. ಇನ್ಸ್ಟಾಲ್ ಮಾಡಿದ ನಂತರ ಓಪನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಫೀಲ್ಡ್ಸ್ ಏರಿಯಾ ಮೆಜರ್ ಅಂತ ಬರುತ್ತೆ. ಈಗ ಸ್ವಲ್ಪ ವೇಟ್ ಮಾಡಿ, ಆ್ಯಪ್ ಓಪನ್ ಆಗ್ತಿದೆ. ನಂತರ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈಗ ನೋಡ್ಕೋಬೋದು ಇಲ್ಲಿ ಇದು ವೈಲ್ ಯೂಸಿಂಗ್ the app ಅಂತ. ಈಗ ಲೊಕೇಶನ್ ಇಲ್ಲಿ ಅಲೋ ಕೊಡಿ ಇದಕ್ಕೆ. ನಂತರ ಇಲ್ಲಿ ನೋಡ್ಕೋಬೋದು, ಇಲ್ಲಿ 3 ಡಾಟ್ಸ್ ಕಾಣಿಸ್ತಿರ್ಬೋದು. ಇಲ್ಲಿ ಮ್ಯಾಪ್ ಅಂತ ಒಂದು ಮೇಲೆ, ಅದ್ರ ಪಕ್ಕನೇ 3 ಡಾಟ್ಸ್ ಕಾಣಿಸ್ತಿದೆ, ಉದ್ದಾಗೆರೆ 3 ಲೈನ್ಸು, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ನಂತರ ನೋಡ್ಕೋಬೋದು ಇಲ್ಲಿ ಸೆಟ್ಟಿಂಗ್ಸ್ ಅಂತ ಕಾಣಿಸ್ತಿರ್ಬೋದು ನಿಮಗೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೋಡ್ಕೋಬೋದು ಇಲ್ಲಿ ಯೂನಿಟ್ಸ್ ಅಂತ ಕಾಣಿಸ್ತಿದೆ ಅಲ್ವಾ, ಮೆಜರ್ಮೆಂಟ್ ಸಿಸ್ಟಮ್ ಅಂತ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇದು ನೋಡ್ಕೋಬೋದು ಚೂಸ್ ಮೆಜರ್ಮೆಂಟ್ ಸಿಸ್ಟಮ್ ಅಂತ. ಇದು ಬಂದುಬಿಟ್ಟು ಮೆಟ್ರಿಕ್ ಅಂತ ಇರುತ್ತೆ. ಇದನ್ನು ಇಂಪೀರಿಯಲ್ ಅಂತ ಕ್ಲಿಕ್ ಇದ್ರ ಮೇಲೆ ಕ್ಲಿಕ್ ಮಾಡಿ ಡನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಏರಿಯಾ ಯೂನಿಟ್ಸ್ ಅಂತ ಬರುತ್ತೆ. ಇದು ಏನು ಮಾಡಬೇಕಂದ್ರೆ ಈ ರೀತಿ ಈಗ ಸೆಟ್ಟಾಗಿರುತ್ತೆ. ಇದನ್ನು ಸಿಂಪಲ್ಲಾಗಿ ಈಗ ಫೀಟು ಮತ್ತು ಇಲ್ಲಿ ಎಕರೆ ಅಂತ ಬರುತ್ತೆ, ಇದ್ರ ಮೇಲೆ ಅಷ್ಟೇ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಮತ್ತು ಇಂಚು, ಆಮೇಲೆ YD2 ಅಂತ ಇದೆ, ಮತ್ತು ಮೆಜರ್ಮೆಂಟು ಇದ್ರ ಮೇಲೆ ಮಾಡ್ಕೋಬೇಡಿ. ಇಲ್ಲಿ ಫೀಟು ಮತ್ತು ಎಕರೆ ಮೇಲೆ ಕ್ಲಿಕ್ ಮಾಡಿ, ಆಮೇಲೆ ಡನ್ ಮಾಡಿ. ನಂತರ ಇಲ್ಲಿ ಡಿಸ್ಟೆನ್ಸ್ ಯೂನಿಟ್ಸ್ ಅಂತ ಕಾಣಿಸ್ತಿರ್ಬೋದು ನಿಮಗೆ, ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ನಂತರ ನೀವು ಇದನ್ನು ಏನು ಮಾಡಬೇಕು ಅಂತಂದರೆ, ನೀವು ಫೀಟಲ್ಲಿ ಇಟ್ಕೊಳ್ತೀರ ಅಥವಾ ಇಂಚಸ್ಸಲ್ಲಿ ಇಟ್ಕೊಳ್ತೀರ. ಅಂದರೆ ಈಗ ಜಮೀನ ನೀವು ಅಥವಾ ಜಾಗ ಆಗಿರ್ಬೋದು, ಪ್ಲಾಟ್ ಆಗಿರ್ಬೋದು, ಈಗ ನಾವು ಸರ್ವೆ ಮಾಡ್ತೀವಲ್ವ ಅದನ್ನು. ಈಗ ನಾನು ಫೀಟಲ್ಲಿ ಇಟ್ಕೊಂಡು ಡನ್ ಮೇಲೆ ಕ್ಲಿಕ್ ಮಾಡಿ.
ನಂತರ ಏನು ಮಾಡಬೇಕಪ್ಪ ಅಂತಂದರೆ ನೀವು ಬ್ಯಾಕ್ ಬನ್ನಿ. ಬ್ಯಾಕ್ ಬಂದ ನಂತರ ನೋಡ್ಕೊಳ್ಳಿ, ಈಗ ನೀವು ಸರ್ಚ್ ಮಾಡಿಬಿಟ್ಟು ನಿಮ್ಮ ಜಮೀನು ನೇಮ್ನ ಸರ್ಚ್ ಮಾಡಿ ಇಲ್ಲಿ ಅದನ್ನು ಸರ್ಚ್ ಮಾಡಿಕೊಂಡು ಬೇಕಿದ್ದರೂ ನೀವು ನಿಮ್ಮ ಜಮೀನ ಈಗ ಕರೆಕ್ಟಾಗಿ ನೀವು ಈಗ ಸರ್ಚ್ ಮಾಡಿಕೊಂಡು ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಜಮೀನು ಓಪನ್ ಆಗುತ್ತೆ. ಈಗ ನಾನು ತೋರಿಸ್ಕೊಡ್ತೀನಿ ಯಾವ ರೀತಿ ಮ್ಯಾಪ್ನ ಹಾಕಬೇಕು ಅಂತ. ಈಗ ನೋಡ್ಕೊಳ್ಳಿ, ಇಲ್ಲಿ ಸಿಂಪಲಾಗಿ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ನಂತರ ಏರಿಯಾ ಅಂತ ಬರುತ್ತೆ. ಏರಿಯಾ ಬಂದ ನಂತರ ಇಲ್ಲಿ ಚೂಸ್ ಮೋಡ್ ಅಂತ ಬರುತ್ತೆ. ಈಗ ಮೇಲೆ ಮ್ಯಾನ್ಯುಯಲ್ ಮೆಜರಿಂಗ್ ಅಂತ ಬರುತ್ತಿದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ನಂತರ ಸಿಂಪಲಾಗಿ ಇಲ್ಲಿ ನೋಡ್ಕೊಳ್ಳಿ, ಯಾವುದಾದ್ರೂ ಒಂದು ಈಗ ಜಮೀನ ಈಗ ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಮ್ಯಾಪ್ನ ಈ ರೀತಿ ತೊಗೊಂಡೋಗಿ ಈ ಥರ ನೋಡ್ಕೋಬೋದು. ಇಲ್ಲಿ ಈಗ ಒಂದು ಕಡೆಯಿಂದ ಅಂದರೆ ಒಂದು ಮೂಲೆ ಮೇಲೆ ಕ್ಲಿಕ್ ಮಾಡಿ, ನಂತರ ಅದೇ ಸೈಡು ಅಂದರೆ ಈಗ ಅದ್ರ ಕೆಳಗಡೆನೇ ಒಂದು ಮೂಲೆ ಮೇಲೆ ಕ್ಲಿಕ್ ಮಾಡಿ, ನಂತರ ಅಪೋಸಿಟ್ ಮೂಲೆ ಐತೆ ಅಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನಂತರ ಈಗ ಕರೆಕ್ಟಾಗಿ ಇಲ್ಲಿ ಒಂದು ವೈಟ್ ಕಲರಲ್ಲಿ ಕಾಣಿಸ್ತಿದೆ ಅಲ್ವಾ, ಇದನ್ನು ಇಟ್ಕೊಂಡೋಗಿ ಜೂಮ್ ಹಾಕಿ ನಂತರ ಈ ರೀತಿ ನಿಮ್ಮ ಹೊಲ ಎಷ್ಟಿರುತ್ತೆ ಅಂದರೆ ಜಮೀನು ಎಷ್ಟಿರುತ್ತೆ ಕರೆಕ್ಟಾಗಿ ನೀವು ನೋಡಿಕೊಂಡು ಅದನ್ನು ಸರ್ಸ್ಕೊಳ್ಳಿ. ಸರ್ಸ್ಕೊಂಡ ನಂತರ ಇಲ್ಲಿ ನೋಡ್ಕೋಬೋದು ಕರೆಕ್ಟಾಗಿ. ಅದು ಮಾಡಿದ ನಂತರ ನೋಡ್ಕೋಬೋದು ನಿಮ್ಮ ಅಂದರೆ ಈಗ ಹೊಲ ಅಥವಾ ಜಮೀನು ಎಷ್ಟಿದೆ ಅಂತಲೂ ಇಲ್ಲಿ ಶೋ ಆಗುತ್ತೆ. ಏರಿಯಾನು ಮತ್ತು ಫೀಟಲ್ಲಿನೂ ಮತ್ತು ಎಕರೆನಲ್ಲಿನೂ ಎಷ್ಟಿದೆ ಅಂತಲೂ ಇಲ್ಲಿ 3.201 ಎಕರೆ ಇದೆ ಇಲ್ಲಿ. ಈ ರೀತಿಯೇ ನಿಮ್ಮ ಜಮೀನ ಈಗ ನೀವು ಸರ್ವೆ ಮಾಡ್ಬೋದು. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ಒಂದು ಲೈಕು, ಶೇರು, ಕಾಮೆಂಟು ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ.